ಒಂದು ವಾರದಿಂದ ಮಳೆ ಬರ್ತಾ ಇದೆ. ಹಾಗಾಗಿ ನಾವು ಕಳೆದ ಎಂಟು ತಿಂಗಳಲ್ಲಿ ಅನುಭವಿಸಿದಂಥ ಬಿಸಿಲ ಬೇಗೆ ನಮಗೆ ಮರೆತು ಹೋಗಿದೆ.
ಉಡುಪಿ ನಗರದ ನಡುವೆ ತಲೆ ಎತ್ತಲಿದೆ ಕಾಡು. ನಗರದ ಬಿಸಿಗೆ ತಂಪೆರೆಯಲು ನಗರದ ನಡುವೆ ಕಾಡನ್ನ ಬೆಳೆಸುವ ಯೋಜನೆಗೆ ಮುಂದಾಗಿದ್ದಾರೆ ಉಡುಪಿಯ ಸಮಾನ ಮನಸ್ಕರು. ಏನಿದು ನಗರದೊಳಗಿನ ಕಾಡು? ಈ ಸ್ಟೋರಿ ನೋಡಿ. ಪರಿಸರ ಸಂರಕ್ಷಣೆ ಮತ್ತು ಜಾಗತಿಕ ತಾಪಮಾನವನ್ನ ಕಡಿಮೆ ಮಾಡುವ ನಿಟ್ಟಿನಲ್ಲಿ ವಿಶ್ವದಾದ್ಯಂತ ವಿವಿಧ ಕೆಲಸಗಳು ಪರಿಸರವಾದಿಗಳಿಂದ ನಡೆಯುತ್ತಿರುವ ಸಂದರ್ಭದಲ್ಲಿಯೇ ಉಡುಪಿಯಲ್ಲಿ ನಗರದ ಮಧ್ಯದಲ್ಲಿ ಕಾಡೊಂದನ್ನ ಬೆಳೆಸಲು ಸಮಾನ ಮನಸ್ಕರ ತಂಡ ಸಜ್ಜಾಗಿದೆ. ಉಡುಪಿಯಲ್ಲಿ ಕೆಲವು ವರ್ಷಗಳಿಂದ ಪರಿಸರ ಸಂರಕ್ಷಣೆಯ ಸಮಾನ ಉದ್ದೇಶವನ್ನಿಟ್ಟುಕೊಂಡು ಕಾರ್ಯನಿರ್ವಹಿಸುತ್ತಿರುವ ಅವಿನಾಶ್ ಕಾಮತ್, ಉರಗತಜ್ಞ ಗುರುರಾಜ್ ಸನಿಲ್, ರವಿರಾಜ್ ಎಚ್ಪಿ ಮತ್ತವರ ತಂಡ ಇದೀಗ ಜಪಾನಿನ ಮಿಯಾವಾಕಿ ಅರಣ್ಯ ಮಾದರಿಯನ್ನು ಉಡುಪಿ ನಗರದಲ್ಲಿ ನಿರ್ಮಿಸುತ್ತಿದ್ದಾರೆ. ಉಡುಪಿ ನಗರದ ಕಡಿಯಾಳಿ ಪ್ರೌಢಶಾಲೆಯ ಆವರಣದಲ್ಲಿ ಸುಮಾರು ಒಂದು ಪಾಯಿಂಟ್ ಐದು ಸೆಂಟ್ ಜಾಗದಲ್ಲಿ ಈ ಮಿಯಾವಾಕಿ ಅರಣ್ಯ ತಲೆ ಎತ್ತಲಿದೆ. ಉಡುಪಿಯಲ್ಲಿ ಮೊದಲ ಬಾರಿಗೆ ಎಂಬಂತೆ ಈ ಮಿಯಾವಾಕಿ ಅರಣ್ಯ ತಲೆ ಎತ್ತಲಿದೆ. ಮಂಗಳೂರು ಮೂಲದ ಪರಿಸರವಾದಿ ಜೀತ್ ಮಿಲನ್ ರೋಚ್ ಈ ಮಿಯಾವಾಕಿ ಅರಣ್ಯವನ್ನ ನಿರ್ಮಿಸುವ ಜವಾಬ್ದಾರಿಯನ್ನ ಹೊತ್ತಿದ್ದಾರೆ. ಮಿಯಾವಾಕಿಯಲ್ಲಿ ಸ್ಥಳೀಯವಾಗಿ ಬೆಳೆಯುವ ಗಿಡಗಳನ್ನ ನೆಟ್ಟು ಅವುಗಳಿಗೆ ಸ್ಥಳೀಯ ಗೊಬ್ಬರವನ್ನ ಹಾಕಿ ಬೆಳೆಸಲಾಗುತ್ತದೆ. ಈ ಮಾದರಿಯಲ್ಲಿ ಬೆಳೆಸುವ ಗಿಡಗಳು ಒಂದು ವರ್ಷದಲ್ಲಿ ಶೀಘ್ರಗತಿಯಲ್ಲಿ ಬೆಳವಣಿಗೆ ಕಾಣುತ್ತವೆ. ಉಡುಪಿಯಲ್ಲಿ ಉದ್ಯಮಿಗಳಾದ ಗಣೇಶ್ ಇವರು ಮಿಯಾವಾಕಿ ಅರಣ್ಯದ ಈ ಯೋಜನೆಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಕಡಿಯಾಳಿಯಲ್ಲಿ ಬೆಳೆಸಲು ಉದ್ದೇಶಿಸಿರುವ ಮಿಯಾವಾಕಿ ಅರಣ್ಯದಲ್ಲಿ ಸುಮಾರು ಅರವತ್ತು ಜಾತಿಯ ಗಿಡಗಳನ್ನು ನೆಡಲಾಗಿದೆ. ಪ್ರಕೃತಿಯ ಸಂರಕ್ಷಣೆಯ ಜೊತೆಗೆ ಮಕ್ಕಳಲ್ಲಿ ಪ್ರಕೃತಿ ಪ್ರೇಮ ಬೆಳೆಸುವಲ್ಲಿ ಇಟ್ಟ ಹೆಜ್ಜೆಗೆ ನಮ್ಮದೊಂದು ಸಲಾಂ.
ನಿಮ್ಮ ಮನೆ ಹತ್ರ ಒಂದು ಜಾಗ ಇದೆ ಅಥವಾ ನಿಮ್ಮ ಸ್ಕೂಲ್ ಇನ್ಸ್ಟಿಟ್ಯೂಷನಲ್ಲಿ ಒಂದು ಜಾಗ ಇದೆ ಅಥವಾ ಇನ್ನೊಂದು ಯಾವುದೋ ಕಡೆಯಲ್ಲಿ ಜಾಗ ಇದೆ, ದಯವಿಟ್ಟು ಅಲ್ಲಿ ನೀವೆಲ್ಲ ಮಾಡಬಹುದು. ಸೊ ಇದು ಮಾಡೆಲ್ ಥರ ಇರ್ತದೆ ಅನ್ನೋದು ನಮ್ಮ ಒಂದು ಅಭಿಪ್ರಾಯ. ಮುಂದೆ ಯಾರಾದರೂ ನಮಗೆ ಬಂದು ಈ ಥರ ಮಾಡೋಣ ಅಂತ ಹೇಳಿದ್ರೆ definitely will be ready to join hands. To ಒಂದು ವಾರದಿಂದ ಮಳೆ ಬರ್ತಾ ಇದೆ. ಹಾಗಾಗಿ ನಾವು ಕಳೆದ ಎಂಟು ತಿಂಗಳಲ್ಲಿ ಅನುಭವಿಸಿದಂಥ ಬಿಸಿಲ ಬೇಗೆ ನಮಗೆ ಮರೆತು ಹೋಗಿದೆ. ಆದರೆ ಯಾವಾಗ ಮಳೆ ಸ್ಟಾಪ್ ಆಗ್ತದೆ ಮತ್ತೆ ಪುನಃ ನಾವು ಅದೇ ಬಿಸಿಗೆ ಹೋಗ್ತೇವೆ. ಆಗ ನಮಗೆ ಮತ್ತೆ ಓ ನಾವು ಗಿಡ ನೆಡಬೇಕು, ನಾವು ಪರಿಸರ ಇದು ಮಾಡಬೇಕು ಅಂತ ನೆನಪಾಗುತ್ತೆ. ಬಟ್ ಉಡುಪಿ ಅಂತಲ್ಲ, ಈಗ ಒಟ್ಟಾರೆ ಜಾಗತಿಕ ತಾಪಮಾನ ಏರ್ತಾ ಇದೆ. ಇದು ನನ್ನದು, ನಿಮ್ಮದು, ಎಲ್ಲರದ್ದು ಡ್ಯೂಟಿ. ಇದು ಕನಿಷ್ಠ ಒಂದೊಂದು ಎರಡೆರಡು ನೆಟ್ಟು ಬೆಳೆಸುವಂಥದ್ದು ನಮ್ಮ ಜವಾಬ್ದಾರಿ.
ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ ಉಡುಪಿಯಲ್ಲಿ. ಇಲ್ಲಿ ಸಾಧಾರಣ ಅರುವತ್ತು ವೆರೈಟೀಸ್ ಉಂಟು. ಅಂದರೆ ಕೆಲವು ಎಂಡೆಮಿಕ್ ಅಳಿವಿನ ಅಂಚಿನಲ್ಲಿರುವ ಗಿಡಗಳು ಮತ್ತು ಎಲ್ಲ ಲೋಕಲ್ ಸ್ಪೀಸೀಸ್, ಹಲಸು, ವೈಲ್ಡ್ ವೈಲ್ಡ್ ಜಾಕ್ ಜಾಕ್ ಮತ್ತು ಕಾಡು ಮಾವು, ಮಂತುಪುಳಿ, ಹುಳಿ, ನೇರಳೆ, ಸೀತಾಶೋಕ, ಗಂಧ, ರಕ್ತಚಂದನ ಅಂಥದ್ದು ಅರವತ್ತೆರಡು ವೆರೈಟೀಸ್ಗಳು ಇಲ್ಲಿ ನಡ್ತಾ ಇದೆ.